ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲ ಚೆನ್ನಾಗಿದ್ದೀರಾ? ಓಕೆ, ಇವತ್ತಿನ ಟಾಪಿಕ್ ಬಂದು ಪರೀಕ್ಷೆಗೆ ಮಕ್ಕಳು ಹೇಗೆ ಸಿದ್ಧರಾಗಬೇಕು ಎಂದು ಬನ್ನಿ ತಿಳಿದುಕೊಳ್ಳೋಣ. ಹಾಗೆ ಹೊಸದಾಗಿ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಈಗೇನೆಂದರೆ ನಾವು ಈ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಯಾವುದೇ ಒಂದು ಒಳ್ಳೆ ಚಾನಲ್ ಗ್ರೋ ಆಗುತ್ತೆ, ಮತ್ತು ಅದ್ರ ಜೊತೆಗೆ ಒಂದು ಒಳ್ಳೆ ವಿಷಯಗಳು ಎಲ್ಲರಿಗೂ ತಲುಪುತ್ತೆ. ಈ ಒಂದು ತಲುಪೋದಕ್ಕೋಸ್ಕರ ನಾವು ಇಂಡೈರೆಕ್ಟಾಗಿ ಈ ರೀತಿ ಸಪೋರ್ಟ್ ಮಾಡ್ತಾ ಇರ್ತೀವಿ. ಸೊ ನಾನಂತೂ ಯಾವುದೇ ಒಳ್ಳೆ ಚಾನಲ್ ಇರಲಿ, ಇನ್ಫಾರ್ಮೇಷನ್ ರಿಲೇಟೆಡ್ ಇರಲಿ, ಮೋಟಿವೇಶ್ನಲ್ ಇರಲಿ, ಸ್ಪಿರಿಚುವಲ್ ರಿಲೇಟೆಡ್ ಇರಲಿ, ಯಾವುದೇ ಒಂದು ಒಳ್ಳೆ ಚಾನಲ್ ನೋಡಿದ್ರೂ ಬಿಡೋದೇ ಇಲ್ಲ. ಫಸ್ಟು ನಾನು ಮಾಡೋದೇ ಅದು, ಸಬ್ಸ್ಕ್ರೈಬ್ ಮಾಡಿಬಿಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಟಾಪಿಕ್ ಬಗ್ಗೆ ಮಾತಾಡೋಣ. ಈ ಒಂದು ಸಲಹೆಗಳನ್ನ ನಾನು ಕೊಡ್ತಾ ಇದ್ದೀನಿ ಅಂತ ಖಂಡಿತ ತಿಳ್ಕೊಬೇಡಿ. ಇದು ಪ್ರತಿಯೊಂದು ಸಹ ನನ್ನ ಗುರುಗಳು ಕೊಟ್ಟಿರೋ ಜ್ಞಾನ, ಅವರು ಒಂದು ವಿದ್ಯಾರ್ಥಿಗಳಿಗೆ ನೀಡಿರುವ ಒಂದು ಕೀ ಪಾಯಿಂಟ್ಸು. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋದರೆ ನಾವು ಪರೀಕ್ಷೆಗೆ ಒಂದು ಆತಂಕ ಭಯ ಇಲ್ಲದೇ ಆರಾಮಾಗಿ ಫೇಸ್ ಮಾಡ್ಬೋದು. ಸೊ ಈ ಒಂದು ಸಲಹೆಗಳು ಮಕ್ಳುಗಳಿಗೆ ಮತ್ತು ಪೇರೆಂಟ್ಸ್ಗೂ ಸಹ ಯೂಸ್ ಆಗುತ್ತೆ. ಸೊ ಪೇರೆಂಟ್ಸ್ ಎಲ್ಲ ತಿಳ್ಕೊಂಡ್ರೆ ಮಕ್ಳುಗಳಿಗೆ ಅದನ್ನು ಹೇಳ್ಕೊಡ್ಬೋದು. ಬನ್ನಿ ಏನಂತ ನೋಡೋಣ. ನನ್ನ ಗುರುಗಳು ಯಾರಂತ ಗೊತ್ತೇ ಇದೆ ಅಲ್ವಾ, ಪತ್ರಿಜಿಯವರು. ಸೊ ಇಲ್ಲೇ ಮೇಲಿದ್ದಾರೆ ನೋಡಿ, ಇವರೇ. ಇವರು ಪ್ರತಿಯೊಂದು ವಿಷಯದಲ್ಲೂ, ಎಲ್ಲ ವಿಷಯದಲ್ಲೂ ಯಾವ್ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ಕೊಂಡ್ರೆ ಮನುಷ್ಯ ಈ ಒಂದು ಜಂಜಾಟದಿಂದ ಆಚೆ ಬರ್ಬೋದು, ಎಲ್ಲ ಥರನೂ ಗೈಡ್ ಮಾಡಿದ್ದಾರೆ. ಇವ್ರದ್ದು PMC Kannada channel ಸಹ ಇದೆ ಯೂಟ್ಯೂಬಲ್ಲಿ, ಖಂಡಿತ ಎಲ್ಲರೂ ಹೋಗಿ ವಾಚ್ ಮಾಡ್ಬೋದು. ಅದನ್ನು ಸಹ ಸಬ್ಸ್ಕ್ರೈಬ್ ಮಾಡಿ ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಳ್ಳಿ. ಸೊ ನಂದೊಂದೇ ಚಾನಲ್ ನೋಡಬೇಕಂತ ಏನಿಲ್ಲ, ಎಲ್ಲಿ ಒಳ್ಳೆ ವಿಷಯ ಎಲ್ಲೇ ಸಿಕ್ಕಲಿ ಯಾವುದನ್ನು ಬಿಡೋಕ್ಕೆ ಹೋಗಬೇಡಿ. ನಮ್ಗೆ ಇವತ್ತು ಅದು ಉಪಯೋಗ ಬರದೇ ಇರ್ಬೋದು, ಮುಂದೆ ಒಂದಲ್ಲ ಒಂದಿನ ಅದು ನಮ್ಮ ಉಪಯೋಗ ಬಂದೇ ಬರುತ್ತೆ. ಅಥವಾ ನಮ್ಮ ಪರಿಚಯದವ್ರಿಗೆ ಯಾರಿಗೋ ಒಬ್ರಿಗೆ ಆ ಒಂದು ಸಿಚುವೇಶನ್ ಬಂದಾಗ ನಾವು ಗೈಡ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಓಕೆ, ಈ ಪರೀಕ್ಷೆ ಅನ್ನೋದು ನಾವು ಇಡೀ ವರ್ಷ ಏನು ಓದಿದ್ದೀವಿ, ಅದನ್ನು ಎಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ನಡೆಯುವ ಒಂದು ಪ್ರಕ್ರಿಯೆ. ಈ ಒಂದು 2.5 ಗಂಟೆಯಲ್ಲಿ ನಾವು ಇಡೀ ವರ್ಷ ಏನು ಓದಿದ್ದೀವಿ, ಅದೇನು ತಿಳ್ಕೊಂಡಿದ್ದೀವಿ ಅನ್ನೋದು ನಿರ್ಣಯ ಆಗುತ್ತೆ. ಸೊ ಆ 2.5 ಗಂಟೆನ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅದನ್ನು ಚೆನ್ನಾಗಿ ತಿಳ್ಕೋಬೇಕು. ಅಂದರೆ ಎಷ್ಟು ಫ್ರೀಯಾಗಿ ನಾವು ಫೇಸ್ ಮಾಡಬೇಕು. ಅಂದರೆ ಪರೀಕ್ಷೆ ಅಂದರೆ ತುಂಬ ಜನಕ್ಕೆ ಎಷ್ಟೋ ಭಯ ಇರುತ್ತೆ, ಏನಪ್ಪ ಎಷ್ಟು ಓದಬೇಕು, ಏನೇನು ಕೊಡ್ತಾರೋ, ಸೊ ನನ್ನ ಕೈಲಿ ಆಗುತ್ತಾ? ಆ ಒಂದು ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎರಡೂ ಕೆಡಿಸ್ಕೊಂಡ್ಬಿಡ್ತಾರೆ. ದಿನ ಪೂರ್ತಿ ಓದ್ತಾ ಇರೋದು, ಬೆಳಗ್ಗೆ ಎದ್ದ ತಕ್ಷಣ ಓದೋದು, ಒಂದು ಭಯದಲ್ಲಿ ಮಕ್ಕಳು ಈ ಪರೀಕ್ಷೆನ ಫೇಸ್ ಮಾಡ್ತಾ ಇದ್ದಾರೆ. ಇದರ ಅವಶ್ಯಕತೆ ಇಲ್ಲ ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ದಾರೆ. ಆರಾಮಾಗಿ ತಿಳ್ಕೋಬೇಕು, ಜ್ಞಾನ ಪಡ್ಕೋಬೇಕು, ಓದಿರೋದನ್ನು ನಿರಾತಂಕವಾಗಿ ಯಾವುದೇ ಒಂದು ಭಯ ಇಲ್ಲದೇನೆ ಆರಾಮಾಗಿ ಎಕ್ಸಾಮ್ ಫೇಸ್ ಮಾಡಿ ಬರಬೇಕು. ಇದು ಅವರ ಉದ್ದೇಶ. ಈ ರೀತಿ ನಾವು ಎಷ್ಟೋ ಟೆನ್ಷನ್ ತಗೊಂಡು ಒಂದು ಆ ಪರೀಕ್ಷೆ ಭಯದಿಂದ ನಾವು ಮಾಡ್ತಾ ಬಂದರೆ ನಾವು ಪರೀಕ್ಷೆಗೆ ಹೋದಾಗ ಓದಿದ್ದು ಸಹ ಜ್ಞಾಪಕ ಬರೋದಿಲ್ಲ, ಮತ್ತು ಹೆವಿ ಟೆನ್ಷನ್ ತಗೊಂಡು ನಮ್ಮ ಆರೋಗ್ಯ ಸಹ ಹದ್ಗೆಡೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನಾವು ಓದೋದು ಆರಾಮಾಗಿ ಓದಬೇಕು, ಪರೀಕ್ಷೆನೂ ಆರಾಮಾಗಿ ಫೇಸ್ ಮಾಡಬೇಕು. ಈ ಒಂದು ಪ್ರಕ್ರಿಯೆನ ರೂಢಿಸ್ಕೋಬೇಕು. ಮಕ್ಕಳಲ್ಲೂ ಅಷ್ಟೇ, ಪೇರೆಂಟ್ಸು ತುಂಬ ಪ್ರೆಷರ್ ಆಗ್ತಾ ಇರ್ತಾರೆ, ನೀನು ಅಷ್ಟೇ ಪರ್ಸೆಂಟ್ ಬರಬೇಕು, ಇಷ್ಟೇ ಪರ್ಸೆಂಟ್ ಬರಬೇಕು, ನೀನು ಅವ್ರಿಗಿಂತ ಜಾಸ್ತಿ ಬರಬೇಕು, ಈ ರೀತಿ ಎಲ್ಲ ನಡೀತಾನೇ ಇರುತ್ತೆ. ಸೊ ಇದು ಯಾವುದು ಒಳ್ಳೇದಲ್ಲ. ನಮ್ಮ ಮಕ್ಕಳನ್ನ ಓದಿಸ್ಬೇಕು ನಿಜ, ಬಟ್ ಕಂಪ್ಯಾರಿಸನ್ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳು ಅವರ ಶಕ್ತಿ ಎಷ್ಟಿದೆ ಅಷ್ಟು ಓದಿ ಮುಂದೆ ಬರಬೇಕು. ಕೆಲವು ಸಲ ಮಕ್ಕಳು ಚೆನ್ನಾಗಿ ಓದಿ ಜಾಸ್ತಿನೂ ಮಾರ್ಕ್ಸ್ ತೆಗಿಬೋದು, ಕೆಲವು ಸಲ ಚೆನ್ನಾಗಿ ಓದಿದ್ರು ಬರೆಯೋಕ್ಕಾಗ್ದೇ ಕಡಿಮೆ ಮಾರ್ಕ್ಸು ಸಹ ಬರ್ಬೋದು. ಸೊ ಎರಡೂ ಪರಿಸ್ಥಿತಿನ ಪೇರೆಂಟ್ಸ್ ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ತುಂಬ ಜಾಸ್ತಿ ತೆಗೆದಾಗ ತುಂಬ ಹೊಗಳೋದು, ತುಂಬ ಅಂದರೆ ಕಡಿಮೆ ಮಾರ್ಕ್ಸ್ ಬಂದಾಗ ತುಂಬ ಕೇವಲವಾಗಿ ನೋಡೋದು, ಒಂಥರ ಅವ್ರನ್ನ ಡಿಪ್ರೆಷನ್ಗೆ ತಳ್ಳಿಬಿಡ್ತಾರೆ. ಕೆಲವು ಪೇರೆಂಟ್ಸ್ಗಳು ನೋಡಿದ್ದೀನಿ ನಾನು, ತುಂಬಾ ಪ್ರೆಷರ್ ಹಾಕ್ಬಿಡ್ತಾರೆ ಮಕ್ಕಳ ಮೇಲೆ, ನೀನು ಹಂಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಸೊ ಅದೆಲ್ಲ ಮಕ್ಕಳು ತುಂಬ ಡೀಪಾಗಿ ತೊಗೊಂಡ್ಬಿಟ್ರೆ ಮೈಂಡ್ಗೆ ಅದರದ್ದು ಎಫೆಕ್ಟ್ ಹೇಳೋಕ್ಕೆ ಆಗಲ್ಲ, ತೀರಾ ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಸೊ ದಯವಿಟ್ಟು ಆ ಥರ ಎಲ್ಲ ಮಾಡೋದು ಬೇಡ. ನಾವು ಹೇಳೋಣ, ಹೇಳೋಷ್ಟು ಹೇಳೋಣ, ನಿನ್ನ ಕೈಲಾದಷ್ಟು ಮಾಡಪ್ಪ ನೀನು, ತೀರಾ ಆಗಿಲ್ಲ ಅಂದರೆ it's okay, ಏನು ತೊಂದರೆ ಇಲ್ಲ, ನೀನು ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡು ಅಂತ ಹೇಳ್ಬೇಕು. ಈ ಥರ ನಾವು ಒಂದು ಅವ್ರ ಮೈಂಡಲ್ಲಿ ತುಂಬ ಪ್ರೆಷರ್ ಅನ್ನೋದನ್ನ ಹಾಕಕ್ಕೆ ಹೋಗ್ಬಾರ್ದು. ಅವ್ರ ಮೈಂಡ್ ಆದಷ್ಟು ಫ್ರೀಯಾಗಿರೋ ಥರ ನಾವು ನೋಡ್ಕೋಬೇಕು ಪೇರೆಂಟ್ಸಾಗಿ. Okay friends, ಮೊದಲನೇ ಪಾಯಿಂಟ್ ಏನು ಹೇಳ್ತಾ ಇದ್ದಾರೆ ನಮ್ಮ ಪತ್ರಿಜಿಯವರು ಅಂದರೆ, ಪ್ಲ್ಯಾನಿಂಗ್ ಹಾಕೋಬೇಕು. ಮೊದಲೇ ಬಿಗಿನಿಂಗಿಂದಾನೆ ಕ್ಲಾಸ್ ಸ್ಟಾರ್ಟ್ ಆಗುತ್ತಲ್ಲ, ಆಗ್ಲಿಂದನೇ ನಾವು ಪ್ಲ್ಯಾನಿಂಗ್ ಹಾಕ್ಕೊಂಡು ಓದ್ತಾ ಬರಬೇಕು ಅಂತ ಹೇಳ್ತಾರೆ. ಅಂದರೆ ಅವರು ಪ್ಲ್ಯಾನಿಂಗ್ ಅನ್ನೋದು ಅವರ ಒಂದು ಗ್ರಾಸ್ಪಿಂಗ್ ಪವರ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವ್ರಿಗೆ 1 ಗಂಟೆ ಓದಿದ್ರೆ ಸಾಕಾಗುತ್ತೆ, ಕೆಲವರು 2 ಗಂಟೆ, ಈ ರೀತಿ ಅವ್ರವ್ರದ್ದು ಮೆಮೊರಿ ಪವರ್ ಅಥವಾ ಅವ್ರದ್ದು ಒಂದು ಜ್ಞಾನದ ಪ್ರಕಾರ ಅದು ಅವ್ರು ಮಾಡ್ಕೋಬೇಕಾಗುತ್ತೆ. ಅವ್ರ ಪ್ಯಾರೆಂಟ್ಸ್ ಅವರು ಕೂತು ಡಿಸ್ಕಸ್ ಮಾಡಿಕೊಂಡು ಒಂದು ಟೈಮ್ ಟೇಬಲ್ ಅಂತ ಫಿಕ್ಸ್ ಮಾಡ್ಕೋಬೇಕು. ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಲಾಸ್ಟ್ ಮೂಮೆಂಟಲ್ಲಿ ನಮ್ಗೆ ಎಕ್ಸಾಮ್ ಟೈಮಲ್ಲಿ ಟೆನ್ಷನ್ ಪಡೋ ಅವಶ್ಯಕತೆಯೇ ಇರೋದಿಲ್ಲ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಬಂದು, ಈಗ ಕೆಲವರು ನೋಡಿರ್ತೀವಿ ಅಥವಾ ಅದನ್ನು ನಾವು ಮಾಡಿದ್ದೀವಿ, ಇಲ್ಲ ಅಂತೇನಿಲ್ಲ. ಪರೀಕ್ಷೆಗೆ ಹೋಗೋವರೆಗೂ ಓದ್ತಾರಪ್ಪ. ಒಂದು ಎಕ್ಸಾಮ್ ಹಾಲ್ಗೆ ಹೋದ್ರೂ ಕೆಲವ್ರು ಬುಕ್ ಇಟ್ಕೊಂಡು ಕೂತಿರ್ತಾರೆ, ಕೆಲವ್ರು ಹೋಗೋವರೆಗೂ ಓದ್ತಾ ಇರ್ತಾರೆ. ಸೊ ಅದು ಸರಿಯಾದ ಪದ್ಧತಿ ಅಲ್ಲ ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ದಾರೆ. ಪರೀಕ್ಷೆಗೆ ಹೋಗೋ ಒಂದು 2-3 ಅವರ್ ಮುಂಚೆನೇ ನಾವು ಓದಿರೋದನ್ನ ಅಂದರೆ ಅಲ್ಲಿವರೆಗೂ ಓದ್ಕೋಬೋದು, ಆಮೇಲೆ 3 ಅವರ್ ಇದೆ ಅನ್ನಂಗೆ ಸ್ಟಾಪ್ ಮಾಡಬೇಕಂತೆ. ಯಾಕಂದರೆ ನಾವು ಫುಲ್ಲು ಲಾಸ್ಟ್ ಮೂಮೆಂಟ್ವರೆಗೂ ಓದ್ತಾ ಇದ್ದರೆ ಆವಾಗ ಓದಿರೋದು ಪ್ಲಸ್ ಮೊದಲು ಓದಿರೋದು ಎಲ್ಲ ಸೇರಿಕೊಂಡು ಕನ್ಫ್ಯೂಸ್ ಆಗಿ ಅವರು ಯಾವುದನ್ನು ಕರೆಕ್ಟಾಗಿ ಫೇಸ್ ಮಾಡೋಕ್ಕಾಗೋದಿಲ್ವಂತೆ. ಸೊ ಅದಕ್ಕೇ 2-3 ಅವರ್ ಮುಂಚೆನೇ ಓದೋದನ್ನ ನಿಲ್ಲಿಸ್ಬಿಡ್ಬೇಕು. ಅಲ್ಲಿವರೆಗೂ ಒಂದು ಮಾರ್ಜಿನ್, 2-3 ಅವರ್ ಮುಂಚೆನೇ ಮಾರ್ಜಿನ್ ಹಾಕೋಬೇಕು ಮೈಂಡಲ್ಲಿ. ಅಲ್ಲಿವರೆಗೂ ನಾವು ಎಷ್ಟು ಅಂದರೆ ಮೊದಲಿಂದ ಪ್ಲ್ಯಾನಿಂಗ್ ಹಾಕೊಂಡು ಓದ್ತಾ ಬಂದಿದ್ರೆ ನಮ್ಗೆ ಆ ಟೈಮ್ ಸಾಕಾಗ್ಬಿಡುತ್ತೆ. ನೆಕ್ಸ್ಟು ಈಗ 2-3 ಅವರ್ ಮುಂಚೆನೇ ನಾವು ಓದೋದು ನಿಲ್ಲಿಸ್ತೀವಲ್ವ, ಸೊ ಆಮೇಲೆ ನಾವು ನಮ್ಗೆ ಇಷ್ಟ ಆಗಿರೋ ಒಳ್ಳೊಳ್ಳೆ ಹಾಡುಗಳು ಕೇಳ್ಕೊಂಡು ನಮ್ಮ ಮೈಂಡನ್ನ ಫ್ರೀ ಮಾಡ್ಕೋಬೇಕಂತೆ. ಒಳ್ಳೊಳ್ಳೆ ಹಾಡು ಅಂದರೆ ನಮ್ಗೆ ಇಷ್ಟ ಆಗಿರೋ ಹಾಡು ಕೇಳಿದಾಗ ನಮ್ಗೆ ಒಳಗೇನೆ ಖುಷಿ ಬರುತ್ತಲ್ವ, ಖುಷಿ ಮಾಡಿ ಒಂಥರ ನಿನ್ನೆ ಫುಲ್ಲು ಈಗ ಅಲ್ಲಿವರೆಗೂ ಓದಿರ್ತೀವಲ್ವ, ಎಲ್ಲ ಟೆನ್ಷನ್ ತೊಗೊಂಡು ಮೈಂಡೆಲ್ಲ ಒಂಥರ ಬ್ಲಾಕ್ ಆದಂಗೆ ಆಗ್ಬಿಟ್ಟಿರುತ್ತೆ. ಆವಾಗ ನಾವು ಮೈಂಡು ಒಳ್ಳೊಳ್ಳೆ ಹಾಡು ಕೇಳಿ ಫ್ರೀ ಮಾಡಿಕೊಂಡು ಒಂಥರ ಖುಷಿ ಖುಷಿ ಆಹ್ಲಾದಕರವಾಗಿ ಇಟ್ಕೋಬೇಕಂತೆ. ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದು, ನಾವು ಕಣ್ಣು ಮುಚ್ಕೊಂಡು ಒಂದು ಕಡೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡು ನಾವು ಪರೀಕ್ಷೆ ಪೇಪರ್ ನೋಡ್ತಾ ಇದ್ದೀವಿ ಹಾಗೂ ನನಗೆಲ್ಲ ಆನ್ಸರ್ಸು ಬರ್ತಾ ಇದೆ, ಎಲ್ಲ ಚೆನ್ನಾಗಿ ಕ್ವಿಕ್ಕಾಗಿ ಎಲ್ಲ ಬರೀತಾ ಇದ್ದೀವಿ ಅಂತ ಕಣ್ಣು ಮುಚ್ಕೊಂಡು ಫೀಲ್ ಮಾಡೋದು, ಫೀಲ್ ಮಾಡ್ಕೋಬೇಕಂತೆ. ಫೀಲ್ ಮಾಡೋದನ್ನ ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಹೇಳ್ತಾರೆ ಇದನ್ನು. ಸೊ ಆ ಒಂದು ಟೆಕ್ನಿಕ್ನ ನಾವು ಇಲ್ಲಿ ಅದು ವರ್ಕ್ ಆಗುತ್ತೆ. ಸೊ ನಾವು ಅದಾದಷ್ಟು ಆ ಥರ 2-3 ಸಲ ಆ ಥರ ಅನ್ಕೋಬೇಕು ಕುತ್ಕೊಂಡು ಒಂದು ಕಡೆ.
ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಈ ವಿಜುವಲೈಸೇಷನ್ ಟೆಕ್ನಿಕ್ಕಿಂದ ಎಷ್ಟೋ ನಮ್ಮ ಭಯ ಕಮ್ಮಿ ಆಗಿಬಿಡುತ್ತೆ. ನಮಗೆ ಎಷ್ಟೋ ಆನ್ಸರ್ಸ್ ಗೊತ್ತಿರುತ್ತೆ, ಗೊತ್ತಿದ್ರೂ ಕೆಲವು ಸಲ ಬರೆಯೋಕ್ಕಾಗ್ತಾ ಇರಲ್ಲ. ಪರೀಕ್ಷೆಲಿ ಆ ಟೆನ್ಷನ್ ತೊಗೊಂಡು ಯಾವ್ದು ಫಸ್ಟ್ ಬರೀಬೇಕು, ಯಾವ್ದು ಆಮೇಲೆ ಬರೀಬೇಕು ಅಂತ ಕನ್ಫ್ಯೂಷನಲ್ಲಿ ಇದ್ಬಿಡ್ತೀವಿ. ಸೊ ಈ ಒಂದು ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ಒಂಥರ ಬೇಗ ಬೇಗ ಎಲ್ಲ ಬರಿತಾ ಇದ್ದೀವಿ, ಎಲ್ಲ ನಮ್ಗೆ ಗೊತ್ತಿದೆ, ಒಂಥರ ಪಾಸಿಟಿವ್ ಆ್ಯಟಿಟ್ಯೂಡ್ ಕ್ರಿಯೇಟ್ ಆಗುತ್ತೆ ನಮ್ಮ ಮೈಂಡಲ್ಲಿ. ಆದ್ದರಿಂದ ನಾವು ಈ ಒಂದು ಧ್ಯಾನ ಮಾಡ್ತಾ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಬೇಕು. ಧ್ಯಾನ ಮಾಡೋದು ಅಂದರೆ ಸುಮ್ಮನೆ ಕಣ್ಮುಚ್ಕೊಂಡು ಕುತ್ಕೊಂಡ್ಬಿಡೋದು ಅಂತ ಎಷ್ಟೋ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇದರಲ್ಲೂ ತುಂಬ ಲೈಫ್ ಚೇಂಜಿಂಗ್ ಟೆಕ್ನಿಕ್ಸ್ಗಳೆಲ್ಲ ಇದ್ದಾವೆ. ಇದು ಮುಂದೆ ಒಂದೊಂದೇ ತಿಳಿಸ್ಕೊಡ್ತಾ ಹೋಗ್ತೀನಿ ನಾನು. ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಎಲ್ಲ 99% ನಾನು ಏನು ಹೇಳ್ತಾ ಇದ್ದೀನಿ ಎಲ್ಲನೂ ಎಲ್ಲ ನಾನು ಗುರುಗಳು ನೀಡಿರೋ ಜ್ಞಾನ ಭಿಕ್ಷೆನೇ ಅಂತ ಹೇಳ್ಬೋದು. ಇದು ನಂದು ಅಂತ ಯಾವುದೂ ಇಲ್ಲ, ಎಲ್ಲೋ 1% ಇರಬೇಕೇನೋ ಅಷ್ಟೇ, ಅದೂ ಇಲ್ಲ ಅಂದ್ಕೊಳ್ತೀನಿ. ಸೊ ಆ ರೀತಿ ಅಂಥ ಒಂದು ಜ್ಞಾನನ ನನ್ನ ಗುರುಗಳು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಈ ಒಂದು ತಲುಪಿಸೋ ಕೆಲಸ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಈ ವಿಜುವಲೈಸೇಷನ್ ಅಂದರೆ ಕನ್ನಡದಲ್ಲಿ ದೃಶ್ಯ ಕಲ್ಪನೆ ಅಂತ ಅರ್ಥ. ಸೊ ಇದನ್ನು ನಾವು ಮೈಂಡಲ್ಲಿ ಅವಾಗವಾಗ ಮಾಡ್ಕೊಳ್ತಾ ಇರಬೇಕು. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಬಂದು, ನಾವು ಪರೀಕ್ಷೆ ಹಾಲ್ಗೆ ಹೋದಾಗ ಅಲ್ಲಿ ಹೋಗಿ ಎಲ್ಲರ ಮುಖನೂ ನೋಡಿ, ಓ ಅವರೆಲ್ಲ ಎಲ್ಲಿ ಚೆನ್ನಾಗಿ ಓದಿದಾರಪ್ಪ, ನಾನೇನಪ್ಪ ಏನೂ ಮಾಡೇ ಇಲ್ಲ, ಒಂಥರ ಟೆನ್ಷನ್ ಆಗಿಬಿಡ್ತೀವಿ. ಸೊ ಅದನ್ನು ಬೇಡ ಅಂತ ಹೇಳ್ತಾ ಇದ್ದಾರೆ. ಹೋದ ತಕ್ಷಣ ಎಲ್ಲರ ಮುಖಗಳು ನೋಡೋದು, ಒಂಥರ ಟೆನ್ಷನ್ ಮಾಡ್ಕೊಳ್ಳೋದು ಅದೆಲ್ಲ ಬೇಡ. ಜಸ್ಟ್ ಹೋದ ತಕ್ಷಣ ನಿಮ್ಮ ಪಾಡಿಗೆ ನಿಮ್ಮ ಸೀಟಲ್ಲಿ ಹೋಗಿ ಕೂತ್ಕೊಂಡು ನಿಮ್ಮದು ಐಟಮ್ಸ್ ಎಲ್ಲ ಎಲ್ಲೆಲ್ಲಿ ಬೇಕಲ್ಲಿ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಪ್ರಶಾಂತವಾಗಿ ಕೂತ್ಕೊಳ್ಳಿ. ಸುಮ್ಮನೆ ಗ್ಲಾನ್ಸ್ ಮಾಡ್ಕೋಬೋದು ಮೈಂಡಲ್ಲಿ ಅಷ್ಟೇ. ಸುಮ್ಮನೆ ಎಲ್ಲನೂ ನೋಡಿ ಟೆನ್ಷನ್ ಆಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಣ್ಣು ಮುಚ್ಕೊಂಡು ನಮ್ಮ ಮೈಂಡನ್ನ ಫ್ರೀ ಮಾಡ್ಕೋಬೇಕು. ಯಾವುದೇ ಟೆನ್ಷನು ಭಯನ ನಮ್ಮ ಹತ್ರಕ್ಕೂ ಸುಳಿಯೋಕ್ಕೆ ಬಿಡಬಾರ್ದು. ಬೇರೆ ಆ ಕಡೆ ಈ ಕಡೆ ನೋಡಿ ನಮ್ಮ ಒಂದು ಟೆನ್ಷನ್ ಎಲ್ಲ ರೈಸ್ ಮಾಡಿಕೊಂಡು ನಮ್ಮ ಒಂದು ಮಾನಸಿಕ ಸ್ಥಿತಿ ಏರುಪೇರಾಗೋದು ಬೇಡ ಅನ್ನೋದು ಇದರ ಅರ್ಥ. ನೆಕ್ಸ್ಟ್ ಐದನೇ ಪಾಯಿಂಟ್ ಬಂದು, ನಮಗೆ ಕ್ವಶನ್ ಪೇಪರ್ ಕೈ ಕೊಡ್ತಾರಲ್ವ, ಸೊ ಆವಾಗ ನಾವು ಪ್ರಶಾಂತವಾಗಿ ಅದನ್ನು ಫುಲ್ಲು ಓದ್ಕೊಂಡು ಹೋಗಬೇಕು. ಓದಾದ್ಮೇಲೆ ಪೆನ್ಸಿಲಲ್ಲಿ ಟಿಕ್ ಮಾಡ್ಕೊಂಡು ಬರಬೇಕು. ಯಾವ್ಯಾವ್ದನ್ನ ಯಾವ್ಯಾವ್ದು ನಮಗೆ ಕರೆಕ್ಟಾಗಿ ಬರುತ್ತೆ ಆ ಒಂದು ಕರೆಕ್ಟಾಗಿ ಆನ್ಸರ್ ಬರೋದನ್ನ ಫಸ್ಟು ಟಿಕ್ ಮಾರ್ಕ್ ಮಾಡ್ಕೊಂಡು ಬರಬೇಕಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಗೊತ್ತಿರೋದು ಗೊತ್ತಿಲ್ದಿರೋದು ನಾವೆಲ್ಲ ಮಿಕ್ಸಪ್ ಮಾಡೋದು ಅವಶ್ಯಕತೆ ಇಲ್ಲ. ಯಾವ್ದು ಗೊತ್ತೋ ಅದು ಫಸ್ಟನ್ನು ನಾವು ಬರೆದ್ಬಿಟ್ರೆ ಮಿಕ್ಕಿದ್ದನ್ನು ನಾವು ಆಮೇಲೆ ಯೋಚನೆ ಮಾಡಿ ಟೈಮ್ ಇದ್ದರೆ ಬರೀಬೋದು, ಅಥವಾ ಕೆಲವನ್ನ ತೀರಾ ಬರೋದೇ ಇಲ್ಲ ಅನ್ನೋದನ್ನ ಬಿಟ್ಟರು ಬಿಡ್ಬೋದು, ಚಾಯ್ಸ್ ಇರುತ್ತಲ್ವ ಅಲ್ಲೆಲ್ಲ, ಸೊ ಯೂಸ್ ಮಾಡ್ಕೋಬೋದು.
ಕೆಲವು ಸಲ ಏನಾಗುತ್ತಂದರೆ, ನಾವು ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಅದನ್ನು ಆನ್ಸರ್ ಮಾಡೋಕ್ಕೆ ಹೋಗಿ ಗೊತ್ತಿರೋದು ಸಹ ಬಿಟ್ಬಿಟ್ಟು ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಅದು ಆಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ ಇವರು. ಫಸ್ಟು ಗೊತ್ತಿರೋದು ಬರಿತಾ ಬರಿತಾ ಹೋಗ್ತಾ ಇದ್ದಾಗ ನಾವು ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಇರುತ್ತೆ ಒಳಗಡೆ. ನನಗೂ ಬರುತ್ತಪ್ಪ, ನಾನು ಎಲ್ಲ ಫೇಸ್ ಮಾಡ್ತಾ ಇದ್ದೀನಿ ಅಂತ ಆ ಕಾನ್ಫಿಡೆನ್ಸ್ ಬಿಲ್ಡ್ ಆದರೆ ಸಾಕು. ಆ ಒಂದು ಆತ್ಮವಿಶ್ವಾಸ ಬಿಲ್ಡ್ ಆದರೆ ನಾವು ಗೊತ್ತಿರೋದು ಮುಗಿಸೋದ ತಕ್ಷಣ ಗೊತ್ತಿಲ್ಲದೆ ಇರೋದು ಅಟ್ಲೀಸ್ಟ್ ಒಂದು 100% ಅಲ್ಲದೆ ಇರೋ ಒಂದು 50% ಆದ್ರೂ ಅದನ್ನು ಬರೆಯೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ. ಅದನ್ನು ಫಸ್ಟು ಬರೆದ್ಬಿಡಿ, ನೀವು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ಕೊಳ್ಳಿ ಫಸ್ಟು. ಆಮೇಲೆ ನೆಕ್ಸ್ಟು ಸ್ವಲ್ಪ ಗೊತ್ತಿರೋದು ಅಂದರೆ 100% ಅಲ್ಲ, 50% ಗೊತ್ತಿರೋದನ್ನ ನೆಕ್ಸ್ಟ್ ಅಟೆಂಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ. ನಾವು ಓದುವಾಗ ಈ ಥರ ಎಲ್ಲ ಟೆಕ್ನಿಕೆಲ್ಲ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಪುಣ್ಯಕ್ಕೆ ಇವಾಗೆಲ್ಲ ಸಿಗ್ತಾ ಇದೆ, ನಮಗೆಲ್ಲ ಜ್ಞಾನ ಸಿಗ್ತಾ ಇದೆ. ನಾವು ಯಾವ್ಯಾವ ರೀತಿ ಮೈಂಡ್ ಫ್ರೀ ಮಾಡ್ಕೋಬೇಕು, ಯಾವ ರೀತಿ ಎಕ್ಸಾಮ್ ಫೇಸ್ ಮಾಡಬೇಕು ಅದೆಲ್ಲ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಸ್ಟೂಡೆಂಟ್ಸ್ ಎಲ್ಲರಿಗೂ ತಲುಪ್ಸೋಕ್ಕೆ ಟ್ರೈ ಮಾಡಿ, ಶೇರ್ ಮಾಡಿ ಪ್ಲೀಸ್. ನೆಕ್ಸ್ಟು ಆರನೇ ಪಾಯಿಂಟ್ ಏನಂದರೆ, ಈಗ ಎಕ್ಸಾಮ್ ಎಲ್ಲ ಆಗುತ್ತೆ, ಹೇಗೋ ನಮಗೆ ಎಷ್ಟಾಗುತ್ತೆ ಅಷ್ಟು ಬರೆದ್ಬಿಟ್ಟು ಆಚೆ ಬರ್ತೀವಿ. ಇದೆಲ್ಲ ಆದಮೇಲೆ ನಮ್ಮ ಫ್ರೆಂಡ್ಸ್ಗಳದ್ದು ಒಂದು ಡಿಸ್ಕಷನ್ ಆಗುತ್ತೆ. ನೀನು ಯಾವ್ದು ಬರ್ದೆ, ನೀನು ಯಾವ್ದು ಬಿಟ್ಟೆ, ನಾನು ಯಾವ್ದು ಬರ್ದೆ, ನಾನು ಯಾವ್ದು ಬಿಟ್ಟೆ, ಈ ಥರ ಈ ಒಂದು ಡಿಸ್ಕಷನ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಆಗಿರೋದು ಆಗೋಗಿರುತ್ತೆ. ಸೊ ಇವಾಗ ಬರ್ದಿರೋದಾದರೆ ಓಕೆ. ಈಗ ಯಾವುದೋ ಕೆಲವೊಂದು ಬಿಟ್ಟಿರ್ತೀವಿ, ಫ್ರೆಂಡ್ಸ್ ಎಲ್ಲ ಅಯ್ಯೋ ಈಸಿ ಅದು, ತುಂಬ ಚೆನ್ನಾಗಿ ನಾನೆಲ್ಲ ಚೆನ್ನಾಗಿ ಬರ್ದೆ ಅಂತ ಹೇಳ್ತಾರೆ. ಆವಾಗ ಅದನ್ನು ಕೇಳಿ ನಾವು ಒಂಥರ ವೀಕ್ ಆಗೋಗ್ತೀವಿ. ಏನಪ್ಪ ಇದು, ನಾನು ಅಷ್ಟು ಈಸಿ ಇರೋದು ಬಿಟ್ಬಿಟ್ನಲ್ಲ, ಒಂಥರ ಮನಸ್ಸು ಕುಗ್ಗೋಗುತ್ತೆ ನಮಗೆ, ಡಿಪ್ರೆಸ್ ಆಗ್ತೀವಿ. ಸೊ ನಾವು ಆ ಒಂದು ಮೈಂಡನ್ನ ಆ ಒಂದು ಸ್ಟೇಟಿಗೆ ತರಬಾರ್ದು. ನಾವು ಏನಾಗಿರುತ್ತೋ ಆಗಿರೋದು ಆಗೋಗಿರುತ್ತೆ, ಅದನ್ನೇನು ಚೇಂಜ್ ಮಾಡೋಕ್ಕಾಗಂತೂ ಆಗೋದಿಲ್ಲ. ನೆಕ್ಸ್ಟ್ ಎಕ್ಸಾಮ್ಗೆ ನಾವು ಪ್ರಿಪೇರ್ ಆಗೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದಕ್ಕೇ ನಾವು ಪರೀಕ್ಷೆ ಹಾಲಿಂದ ಆಚೆ ಬಂದ ತಕ್ಷಣ ಆ ಜಾಗದಲ್ಲಿ ನಿಂತ್ಕೊಳ್ಳೇಬಾರ್ದು, ಚಕ ಚಕ ಅಂತ ಮನೆಗೆ ಕ್ವಿಕ್ಕಾಗಿ ಹೋಗ್ತಾ ಇರಬೇಕು. ನಿಂತ್ಕೊಂಡ್ರೆ ತಾನೇ ಡಿಸ್ಕಷನ್ಸ್ ಆಗುತ್ತೆ. ಯಾರು ಫ್ರೆಂಡ್ಸ್ ಬಂದು ಕೇಳೋದು ಅಥವಾ ನಾವು ಹೇಳೋದು ಎಲ್ಲ ಆಗೋದು ಅಲ್ಲಿ ನಿಂತು ಆ ಪ್ಲೇಸಲ್ಲಿ ಇದ್ದರೆ ಮಾತ್ರ. ಸೊ ನಾವು ಮೌನವಾಗಿ ಯಾವುದೇ ಒಂದು ಡಿಸ್ಕಷನ್ ಮಾಡಬಾರ್ದು, ಸುಮ್ಮನೆ ಬಾಯ್ ಮಾಡಿಬಿಟ್ಟು ನಮ್ಮ ಮನೆಗೆ ನಾವು ಹೋಗಿ ನೆಕ್ಸ್ಟ್ ಎಕ್ಸಾಮ್ಗೆ ನಾವು ಪ್ರಿಪೇರ್ ಆಗೋದು ನೋಡಬೇಕು. ಇನ್ನೊಂದು ದಿನ ಕ್ವಶನ್ ಪೇಪರ್ ಇರಲಿ, ಇನ್ನೊಂದು ದಿನದ ಬುಕ್ಸ್ಗಳಿರಲಿ, ಎಲ್ಲ ತೊಗೊಂಡೋಗಿ ಒಂದು ರೂಮ್ಗೆ ಇಟ್ಬಿಡ್ಬೇಕು. ಅದೇನಾರು ಆಗಲಿ, ಅದು ಆಗೋಗಿರುತ್ತೆ, ನಾವೇನು ಬದಲಾಯಿಸೋಕ್ಕಾಗಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಾವು ಯಾಕೆ ನೆಕ್ಸ್ಟ್ ಎಕ್ಸಾಮ್ನು ನಾವು ನೆಕ್ಸ್ಟ್ ಟೈಮ್ ಎಕ್ಸಾಮ್ಗೂ ಸಹ ಸರಿಯಾಗಿ ಪ್ರಿಪೇರ್ ಆಗೋದಕ್ಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅಲ್ವಾ? ಅದಕ್ಕೋಸ್ಕರ ನಾವು ಕಳೆದು ಹೋದ ವಿಷಯದ ಬಗ್ಗೆ ಮಾತಾಡೋದಾಗಲಿ ಡಿಸ್ಕಷನ್ ಆಗಲಿ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ಸೊ ಇವರು ಗುರುಗಳು ಹೇಳಿರೋದು ಎಲ್ಲ ಸಲಹೆನೂ ನಾವು ಅನುಸರಿಸಿದ್ರೆ ನಾವು ಎಂಥ ಎಕ್ಸಾಮ್ ಇದ್ರೂ ಆರಾಮಾಗಿ ಆತಂಕ ಇಲ್ಲದೆ ಯಾವುದೇ ಒಂದು ಭಯ ಇಲ್ಲದೇ ಫೇಸ್ ಮಾಡ್ಬೋದು. ಖಂಡಿತ ಫ್ರೆಂಡ್ಸ್, ನಿಮ್ಮ ಮಕ್ಳಿಗೂ ಈ ಸಲಹೆಗಳೆಲ್ಲ ಹೇಳ್ಕೊಡಿ. ನಿಮ್ಮ ಅಕ್ಕಪಕ್ಕ ಯಾವ್ದಾದ್ರು ಹುಡುಗರು ಇದ್ದರೆ, ಚಿಲ್ಡ್ರನ್ಸ್ ಇದ್ದರೆ ಹೇಳ್ಕೊಡಿ. ಅವ್ರಿಗೂ ಒಂದು ಸ್ವಲ್ಪ ಫ್ರೀ ಅಪ್ ಮಾಡಿ ಮೈಂಡು. ಇವತ್ತಿಗಿಷ್ಟಿರಲಿ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವಿಷಯನ ಡಿಸ್ಕಸ್ ಮಾಡೋಣ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಈ ಮೂಲಕ ನೀವು ನನಗೆ ಸಪೋರ್ಟ್ ಮಾಡ್ಬೋದು. ಸೊ ಇದೇನೆಂದರೆ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಂಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು, ಒಳ್ಳೊಳ್ಳೆ ವಿಷಯ ಕಲೆಕ್ಟ್ ಮಾಡಬೇಕು, ನಾನು ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದು ಮೈಂಡಲ್ಲಿ ಒಂಥರ ಮೋಟಿವೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಂಗೆ ಇನ್ಸ್ಪಿರೇಷನ್ ಕೊಡಿ. Okay, thanks friends. Next ವಿಡಿಯೋದಲ್ಲಿ ಭೇಟಿಯಾಗೋಣ. Okay, bye.